ಏನು ಮಾಡೋದು ಈಗ? ಈ ಸತಿನೇ ಜೋರಾಗಿ ಮಾಡೋದು ಇಲ್ಲ ಇನ್ನೊಂದು ಸತಿ ಮಾಡೋದು? ಎರಡೆರಡು ಖರ್ಚಾರಿ ಅಂತಾರ ಆತಿತ್ತು. ಜೋರಾಗಿ ಮಾಡೋದಂದರೆ ಎಲ್ಲರನ್ನೂ ಕರಿಬೇಕಾಗ್ತದೆ. ಹೇಳ್ಕೊಳ್ಳೋದಾದ್ರೆ ದೊಡ್ಡ ಸಾಹುಕಾರ ಅಂತ ಸುಮ್ಮನೆ ಬರೀ ಕೈಯಲ್ಲಿ ಬಂದರೆ ಈಗ ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡಂಗೆ ಆಗ್ತದೆ. ಏನಾದರೂ ಬದಲು ಸುಮ್ಮನೆ ಸಣ್ಣಕ್ಕೊಂದು ಇದು ಮಾಡಿ ದುಡ್ಡು ತೆಗೆದು ಬಾಲೆ ಹೆಸರಲ್ಲಿ ಇಡ್ಬೋದೇನೋ. ಏನು ಎಷ್ಟು ಬಂದರಿಗೆ ಊಟ ಹಾಕಿದ್ರು ಮಾಡಿದ್ರು ಒಂದು ದಿನ, ಎರಡನೇ ದಿನಕ್ಕೆ ಮತ್ತೊಂದು ಏನಾರು ಇದು ಓನ ಹೇಳೇ ಹೇಳ್ತಾರೆ. ಈ ಪೂರ್ವಿತೊಬ್ಳು ಹೇಳಿದ ಮಾತು ಕೇಳಲ್ಲ, ಮಾಡಬೇಕು ಮಾಡಬೇಕು ಅಂತದೆ. ಅಲ್ಲ, ಅದು ಹೇಳೋದು ಒಂದಕ್ಕೆ ಹೌದಯ್ಯ, ಸರಿ ತಕ್ಕ ಬೇಜಾರಾಗ್ತದೆ ಹಂಗೇನಾರು ಸಿಂಪಲ್ಲಾಗಿ ಮಾಡಿದ್ರೆ ಅಂತದೆ. ಹೌದು, ಅದೇನು ಸುಳ್ಳೇನಲ್ಲ.
ಲಲಿತಾ, ಎಂತ ಜ್ಞಾನ ಮಾಡ್ತಾನಿತ್ತೀಯೇ?
ಎಂತ ಇಲ್ಲ ಮಾರ, ಈ ತೊಟ್ಲು ಶಾಸ್ತ್ರ ಎಂತ ಮಾಡೋದು ಈಗ? ನಾಡ್ದಿಗೆ ಜೋರಾಗೆ ಮಾಡೋದ ಇಲ್ಲ ಇನ್ನೊಂದು ದಿವಸ ಅಂತ ಇಟ್ಕೊಳೋದು, ಅದೇ ಜ್ಞಾನ ಮಾಡ್ತಿದ್ದೆ. ಪೂರ್ವಿತ್ ಹೇಳ್ತದೆ, ಈಗ ಬಾಲೆ ಸಣ್ಣ ದನೆ ಅವನಿಗೆ ಅಂತ ಗೊತ್ತಾಗಲ್ಲ, ಒಂದು ಡ್ರೆಸ್ ಮಾಡೋಂಗಿಲ್ಲ ಏನಿಲ್ಲ, ಒಂದು 6-7 ತಿಂಗಳಾದಮೇಲೆ ಚಂದ ಆತನಲ್ಲ ಅವಾಗ ಮತ್ತೊಂದು ಸತಿ ಇದು ಮಾಡೋಣ ಅಂತದೆ. ಈಗ ಹೆಂಗೆ ಈಗ ಜೋರಾಗಿ ಮಾಡೋದಂದರೆ ಒಂದು 400-500 ಜನಕ್ಕೆ ಕರೆಯೋದು ಬೇಡ. ಹಂಗೆ ಕರೆದಾಗಿ ಎಂತ ಈಗ ಅವು ಸುಸುತ್ರ ಬಂದ್ರೊಂದಾತು, ಹೇಳ್ಕಿಣಕ್ಕೊಂದು ದೊಡ್ಡ ಸಾವ್ಕಾರ್ರು ಅಂತ. ಈಗ ಎಂತ ತಂದರೆ ಬಾಲೆ ಅಪ್ಪ ಹಂಗೆ ಕೇಳ್ರೆ ಅಷ್ಟು ಜನರಿದ್ರೆ ಎಂತ ಹೇಳಕತ್ತದೆ. ಆದರೂ ಬದಲು ಸುಮ್ಮನೆ ಸಣ್ಣಕ್ಕೆ ಮಾಡಿ ಅದು ಏನು ಖರ್ಚಾಗ್ತದ ಆ ದುಡ್ಡೇ ತೆಗೆದು ಬಾಲೆ ಹೆಸರಲ್ಲಿ ಇಡ್ಬೋದನೋ ಅಂತ ಅದೇ ಜ್ಞಾನ ಮಾಡ್ತಾನೆ ಇಟ್ಟಿದ್ದೆ.
ಬೇಡಪ್ಪ, ಸಣ್ಣಕ್ಕೆ ಮಾಡೋದನ್ನ ಅಲ್ಲಿಗೆ ನಿಲ್ಸೋದು ಬೇಡ. ಅದು ಸಣ್ಣಕ್ಕೆ ಅಂದ್ರೆ ಈಗ ಯಾರ ಹೇಳಿದ ಪೂರ್ವಿತ ಪೂರ್ವಿತ ಪೂರ್ವಿತನ ಗಂಡ, ಈಗ ಸರಿತನ ಗಂಡ, ನಾವಿಬ್ರು ಗಂಡ ಹೆಂಡ್ತಿ ಅಷ್ಟೇ. ಎಲ್ಲರೂ ಗುಂಡು ಬತ್ತಾನೇನ. ಬಾಲೆ ಅಜ್ಜ ಅಜ್ಜಿ ಮೊನ್ನೆ ಬಂದು ಹೋಗ್ಯಾರ, ಅವರು ಏನು ಬರೋಕ್ಕಿಲ್ಲ. ಇಷ್ಟರಲ್ಲೇ ಮುಗ್ದೋತದ. ಬೇರೆ ಯಾರಿಗೂ ಹೇಳೋದು ಬೇಡ ಅಂದದೆ. ಜಲ್ಜಿಗೂ ಹೆಂಗಿದ್ರೂ ಬರೋಕ್ಕಾಗಲ್ಲ. ಇದರಲ್ಲಿ ಮತ್ತೆ ಅದು ಹೇಳೋದು ಸಮ. ಸಣ್ಣ ಬಾಲೆ ಈಗ ಈಗ ಮಳೆ ಈ ಥರ ಬತ್ತಾದೆ, ಇಕ್ಕಟ್ಟು ಜಾಗ ಬೇಡ. ಆಮೇಲೆ ದೊಡ್ಡಕ್ಕೆ ಮಾಡೋದು ಅಂದ್ರೆ ಏನು 500-400 ಜನ ಇಲ್ಲ ಎಂತಕ್ಕೆ, 150-200 ಜನಕ್ಕೆ ಹತ್ರದವ್ರನ್ನೆಲ್ಲ ಕರೆದು ಒಂದು ತೊಟ್ಲು ಶಾಸ್ತ್ರ ಅಂತ ಮಾಡಿದ್ರು ಸೈ.
ಅದರ ಏನಿದು ಆಗಲ್ಲ ಈಗ, ಅದಕ್ಕಾಗಿ ಏನು ತಲೆ ಕೆಡ್ಸ್ಕಿಬೇಡ. ಇದು ಇದು ಎಂತ ಹೇಳಿದೆ ನೀನು, ಅವರು ಬಾಲೆ ಅಪ್ಪ ಎಂತ ಮಾಡ್ಸಾರೆ ಅದು ಇದೇ ಆಗಲ್ಲ ಅನ್ನೋದು ನೋಡು. ಏನೋ ಮಾಡದೇ ಇದ್ದಾಗ ಹೇಳೋದು ಸಮ, ಮಾಡ್ದಾಗ್ಲೂ ಹಂಗೆ ಹೇಳಿದ್ರೆ ಈಗ ಮೊನ್ನೆ ಬಳೆ ತಂದು ಕೊಟ್ಟಾರಲ್ಲ, ಏನು ಅದಕ್ಕೇನು ಸ್ವಲ್ಪ ದುಡ್ಡು ಆಗ್ತದ ಈಗಿನ ಬಂಗಾರ ರೇಟಲ್ಲಿ? ಮಾಡೋದು ಸಾಕು, ಇದಕ್ಕಿಂತ ಹೆಚ್ಚೇನು ತೊಟ್ಲು ಶಾಸ್ತ್ರಕ್ಕಾದ್ರೂ ಸರ ಮಾಡಿಸ್ತಾರ ಎಂಥದ ಕೇಳೋಣ ಬೇಕಾರೆ, ಅವ್ರು ಮಾಡಿಸ್ತಿದ್ರು ನಾವೇ ಮಾಡಿಸಿದ್ರು ಸಯ್ಯ. ಅದಕ್ಕಾಗಿ ಏನು ತಲೆ ಕೆಡ್ಸ್ಕೊಳೋದು ಬೇಡ, ನೀ ಬೇಕಾಗಿದ್ದಕ್ಕೆ ತಲೆ ಕೆಡ್ಸ್ಕೊಳಲ್ಲ.
ಹ್ಞೂ ನೋಡಿ, ಎಲ್ಲ ಬ್ಯಾಡ್ದಿದ್ದಕ್ಕೆ ತಲೆ ಕೆಡ್ಸ್ಕೊಳೋದು ನಾನು. ಮಾತಾಡ್ತೀರಿ ಮಾರ್ರ. ಹಾಗೆ ಮಾಡೋಣ ಹಂಗಾರೆ. ಈಗ ಅದೇ ಪೂರ್ವಿತ ಸಾಮಾನು ಪಟ್ಟಿ ಹಾಕು, ನಾನು ಹೋಗಿ ತರ್ತೀನಿ ಅಂತ ಅದೇ ಎಲ್ಲ ಜ್ಞಾನ ಮಾಡ್ತಿದ್ದೆ, ಎಂತೆಂಥ ಥರ ಹೇಳೋಣ ಅಂತ. ಜೋರಾಗಿ ಮಾಡೋದಲ್ಲ ಅಂದಮೇಲೆ ಮತ್ತೇನು ಮನೆಗೆ ಸಾಮಾನು ಅಂತ ಒಂದೇನಿದು ಬೇಡ, ಬಾಣ್ತಿ ಸಾಮಾನು ಅಂತ ಅಂದ್ರೆ ಸಾಕು, ಮತ್ತೆಲ್ಲ ಮನೇಲೇ ಅದಾವೆ.
ಹ್ಞೂ ನೋಡು, ಈಗ ಅದನ್ನು ಹೇಳಕ್ಕಂತಾನೆ ಬಂದೆ ನಾನು. ಪೂರ್ತಿಗೊಂದ್ಸರಿ ಎಂತಕ್ಕೆ ಹೋಗ್ಬೇಕು ನೋಡೋಣ. ಅದು ಹೌದಾ, ಒಬ್ಳೆ ಹೋಗಿ ಅವನ್ನೆಲ್ಲ ತಗೊಬರೋದು? ಅದು ನಿನ್ನ ಸಾಮಾನು ಪಟ್ಟಿ ಅಂದ್ರೆ ಹನುಮಂತನ ಬಾಲಿದ್ದಂಗೆ ಇರ್ತದೆ, ಎಲ್ಲ ಬರೀತೀಯ. ಈಗ ನಾನೇ ವಿಶ್ವನಾಥನ ಕಾರು ತಗೊಂಡು ಹೋತಿದ್ದೆ, ಹೋಗಿ ಅವನು ಹೇಳಿದ್ದ ಎಂತ ರಿಂಗೆಲ್ಲ ತರ್ಬೇಕು ಅಂತ ಕಂಡ್ರೆ ಹೇಳು, ಇಬ್ರು ಹೋಗಿ ತಗೊಬರೋಣ, ನಂಗೂ ಕೆಲಸದೇ ಪೇಟೆಲಿ ಅಂದಿದ್ದ. ಇದು ನೋಡಿದ್ರೆ ಬೇಡೇ ಬೇಡ, ನಾನೇ ಹೋಗ್ತೀನಿ ಅಂತದಪ್ಪ.
ಹೋಗಲಿ, ಅದೇ ಹೋಗಲಿ. ಮತ್ತು ಬಾಲೆ ವಸ್ತು ಎಲ್ಲ ಏನೇನು ಬೇಕು ನಮಗೆ ಗೊತ್ತಾಗಲ್ರಿ. ಅವರೇ ಇಬ್ರು ಅಕ್ಕ ತಂಗಿ ಮಾತಾಡ್ಕೊಂಡು ತಂದಿಟ್ಕೊಂಡ್ರೆ ಗನಾಗತ್ತದೆ, ಅದೇ ಹೋಗಲಿ. ಹಾಗೆ ಅಂತ ಮೇಕೆ ಇದಾದರೆ ಎಲ್ಲ ತಗೊಂಡಾದ್ಮೇಲೆ ಗಂಡಗೊಂದು ಫೋನ್ ಹೊಡೆದ್ರು ಸೈ, ಕರ್ಕೊಬಂದು ಬಿಟ್ಟು ಹೋಗ್ತಾರೆ. ಅದಕ್ಕೊಂದು ಏನಾಗಬೇಕು, ಏನು ಸಾವಿರಾರು ಮೈಲ್ ಅದೆಯಾ?
ಇದನ್ನೇ ಅಲ್ಲ ಅನ್ನೋದು ನೋಡಿ ನಾನು. ಯಾರೊಬ್ಬ ಮನುಷ್ಯ ಮಾಡ್ತಾರೆ ಅಂತ ಹೇಳಿ ಎಲ್ಲದನ್ನೂ ಅವ್ರ ಹತ್ರನೇ ಹೇಳಕ್ಕಾಗ್ತದಾನೆ? ಸಸಾರ ಅದೊಂಥರ. ಈಗ ಬಾಣ್ತಿ ಹೆಂಡ್ತಿ ಕರ್ಕೊಂಡು ಹೋಗೋದು ಭಾಳ ಅನಿವಾರ್ಯ ಅಂದಾಗ ಹ್ಞೂ ಹೌದು ಅವರಿಗೆ ಹೇಳೋಣ ಅಂತ ನಿನ್ನೆ ಹೋಗ್ಯಾರೆ. ಮತ್ತೆ ಇವತ್ತು ನೀವು ಬನ್ನಿ ಪೇಟೆಯಿಂದ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ, ಈಗ ಅವ್ರ ಅಪ್ಪ ಅಮ್ಮನೇ ಇದ್ದಿದ್ರೆ ನಮ್ಗೆ ಹಂಗೆ ಹೇಳಕ್ಕಾತಿತ್ತ? ಸುಮ್ಮನಿರು, ನಾನು ಹೋಗ್ತೀನಿ, ವಿಶ್ವನಾಥನ ಕಾರಲ್ಲಿ ಹೋಗಿ ತಗೊಬತ್ತೀನಿ. ಇದಕ್ಕೆ ಇದಕ್ಕೆ ಅದು ಹೋಗೋದು ಬೇಡ ಅಂದಿದ್ದು ನಾನು.
ಸುಮ್ಮನೆ ಇರಿ ಮಾರ್ರ, ಏನು ಅವರಿಗೆ ಎಲ್ಲ ಮನೆ ಇದ್ದಂಗೆ ಅಲ್ಲನ? ಏನು ನಾಳೆ ನಾವು ನೀವು ಹೋತ ಹೋತ ತಗೊಂಡೋಗ್ತೀವ? ಅವರಿಗೆ ಸಹಿಯಲ್ಲ ಇದು. ತಗೊಂಡ್ಲಿ, ಈಗಲಿಂದನೇ ಸ್ವಲ್ಪ ಜವಾಬ್ದಾರಿ ತಗೊಂಡ್ಲಿ, ಏನಾಗಲ್ಲ. ಹೇಳ್ದಾರೆ ಮಾತು ಕೇಳಲ್ಲ ನೀವು.
ಅದು ನಾವು ಹೋದ್ಮೇಲಿನ ಕತೆ ಆತಲ್ಲ, ಈಗ ಇದ್ದೀವಲ್ಲ, ಇದ್ದರೆ ಹೆಂಗಿರ್ಬೇಕು ಹಾಗೆ ಇರ್ಬೇಕು, ಸುಮ್ಮನಿರ್ ನೀನು.
ಅಮ್ಮ ಫ್ರೀ ಆದ ಎಂತೆಂತ ತರಬೇಕು ಅಂತ ಒಂಚೂರು ಹೇಳ್ತೀಯಾ? ನಾ ಪಟ್ಟಿ ಮಾಡ್ಕೊಬಿಡ್ತೇನೆ.
ಓ, ಇಲ್ಲೊಂದು ಪೆನ್ ಇಟ್ಟಿದ್ದೆ ಮಾರತಿ, ಅದು ಎಂತ ಆತೇನೋ. ನಮ್ಮನೇಲಿ ಯಾವ ವಸ್ತುನೂ ಇದ್ದವಿದ್ದಲ್ಲಿರಲ್ಲ. ಪೆನ್ನು ಸಿಕ್ಕಲ್ಲ, ಪೇಪರು ಸಿಕ್ಕಲ್ಲ. ಎಂತ ಮೊಬೈಲಲ್ಲೇ ಎಲ್ಲ ಟೈಪ್ ಮಾಡ್ಕೊಂಡು ಹೋಗ್ತೀನಿ, ಸೇವ್ ಮಾಡ್ಕೊಂಡು ಅಲ್ಲಿ ಹೋಗಿ ನೋಡ್ತೀನಿ. ಅಮ್ಮ ಹೇಳಮ್ಮ, ಏನೇನು ಬೇಕು ಎಲ್ಲ ಹೇಳಿಬಿಡು. ಆಮೇಲೆ ನಾನು ಹೋಗಿ ಬಂದಮೇಲೆ ಅಯ್ಯೋ ಅದು ಮರ್ತು ಹೋತು ಇದು ಮರ್ತು ಹೋತು ಅನ್ನಂಗಿಲ್ಲ. ಅದಕ್ಕೆ ನಿಂಗೆ ಅಡ್ವಾನ್ಸಾಗಿ ಹೇಳೀನಿ ಏನೇನು ಬೇಕು ಎಲ್ಲ ಲಿಸ್ಟ್ ಮಾಡ್ಕ ಅಂತ. ಇಲ್ಲಿಗೆ ಅಂತಕ್ಕೆ ಬರೋಕ್ಕೆ ಹೋದೆ ನಾನೇ, ಅಲ್ಲಿ ಜಗಳಿಗೆ ಬರ್ತಿರ್ಲ, ಕೂತು ಬರ್ಕೊಳಕತ್ತಿದ್ದೆ. ಎಲ್ಲಿ ಪೆನ್ ಇಲ್ಲ, ಬರ್ಕೊಳಕ್ಕೆ ಚೀಟಿಲ್ಲ, ಎಂತ ಸುಮ್ಮನೆ ಬರೀ ಕೈಯಲ್ಲಿ ಬಂದ್ಕೊಂಡು ಸಾಮಾನು ಪಟ್ಟಿ ಹೇಳು ಅಂತೀಯಲ್ಲೇ. ನಾ ಮೊಬೈಲಲ್ಲೇ ಎಲ್ಲ ಟೈಪ್ ಮಾಡ್ಕೊತೀನಮ್ಮ, ನೀ ಹೇಳು. ಸಾಮಾನು ಪಟ್ಟಿ ಅಂದರೆ ನಿನ್ನ ಅಪ್ಪ ಹೇಳ್ದಂಗೆ ಅಷ್ಟೆಲ್ಲ ಒಂದೇನಿಲ್ಲ, ಅದು ಸುಮಾರು ಜನ ಸೇರೋದಾರು ಹಸುಟಿ ಪಟ್ಟಿ ಹಾಕಬೇಕಿತ್ತು. ಈಗ ನಾವು ನಾವೇ ಇಲ್ಲ, ಹಾಗೆ ಮನೇಲೇ ಅದಾವೆ ಎಲ್ಲ ದಿನಸಿ ಸಾಮಾನು ಅದೇ ಎಲ್ಲದು ಅದೇ. ನೀನು ಕೆಲಸ ಮಾಡು, ಬಾಲೆಗೆ ಬಾಣ್ತಿಗೆ ಬೇಕಾಗಿದ್ದನ್ನೆಲ್ಲ ತಗೊಂಡ ಮೇಲೆ ಒಂದು 2 ಕೆಜಿ ಬೆಲ್ಲ ತಗ. ಬೆಲ್ಲ ಇದಾತ ಅದೇ ಮರತಿ, ಒಂದು ಡಬ್ಬಿ ಇದ್ರೆ ಬೆಲ್ಲಕ್ಕೆ ಹೇಳಿದ್ದೆ, ಯಾವತ್ತು ತಂದು ಕೊಡ್ತಾರ ಅವ್ರಿನ್ನು. ಅಮ್ಮ, ನೀ ಸಾಮಾನು ಹೆಸರು ಹೇಳ್ತಿದ್ದೀಯಾ, ಕತೆ ಹೇಳ್ತಿದ್ದೀಯಾ? ನಾ ಎಂತ ಅಂತ ಟೈಪ್ ಮಾಡ್ಕೊಂಡ್ಲಿ? ಈಗ ಬೆಲ್ಲ 2 ಕೆಜಿ ಬೆಲ್ಲ ಅಲ್ಲ, ಎರಡಲ್ಲ 3 ಕೆಜಿನೇ ಬರೆದು ಬಿಡ್ತೀನಿ ಬಿಡು. ಬೆಲ್ಲ ಆಯಿತು. ನೆಕ್ಸ್ಟು ಹೇಳ್ತಾ ಹೋಗು ಬೇಗ. ಸಾಮಾನು ಅಂದ್ರೆ ಮತ್ತೆ ಅಂತ ಜೀರಿಗೆ, ಸಾಸಿವೆ, ಉದ್ದು, ಮೆಂತೆ, ಬೇಳೆಕಾಳೆಲ್ಲ ಅದಾವೆ. ಇನ್ನು ಅಮ್ಮ, ನಾ ಎಂತ ಬರ್ಕೊಳೋದ ನೀನು ಈ ಥರ ಹೇಳ್ತಾ ಇದ್ರೆ? ಓಮಿನ ಕಾಳು ಬರಿ, 100 ಗ್ರಾಮ್ ಸಾಕೇನ, 150 ಗ್ರಾಮ್ ಬರೀ, 150 ಗ್ರಾಮ್ ಅದು ಹುಣಸೆ ಹಣ್ಣು ಬರ್ಕೊಂಡ. ಅಮ್ಮ, ನಾನು ಒಂದು ಕೆಲಸ ಮಾಡ್ತೀನಿ, ಅಲ್ಲಿ ಅಂಗಡಿಗೆ ಹೋಗ್ತೀನಲ್ಲ, ಹೋದಳ ಅಕ್ಕನ ಮೊಬೈಲಿಗೆ ಫೋನ್ ಮಾಡ್ತೀನಿ. ಅಲ್ಲಿ ಏನೇನು ಸಾಮಾನು ಇರ್ತವೋ ಎಲ್ಲ ಹೇಳ್ತೀನಿ ಹೆಸರು. ಬೇಕಾದವು ಬೇಕು ಅನ್ನೋ, ಬೇಡ ಆದವು ಬೇಡ ಅನ್ನೋ, ಆತಾ? ಸುಮ್ಮನೆ ಬರ್ಕೊಳಕ್ಕೂ ಆಗಲ್ಲ ಏನಿಲ್ಲ, ಹಾಗೆ ಮಾಡ್ತೀನಿ. ನಾನೀಗ ಹೋಗ್ತೀನಿ, ರೆಡಿ ಆಗ್ತೀನಿ.
ಅಲ್ಲ ಪೂರ್ವಿತಾ, ನೀವು ಒಬ್ಬಳೇ ಹೆಂಗೆ ಹೋತೀಯೇ?
ಅಯ್ಯೋ ಅಪ್ಪ, ಎಷ್ಟು ವರ್ಷ ಅಲ್ಲೇ ಓಡಾಡೀನಿ ನಾನು, ಒಬ್ಬಳೇ ಓಡಾಡ್ಲಾ? ಈಗಲೂ ಹೋಗ್ತೀನಿ, ಏನು ತೊಂದರೆ ಇಲ್ಲ, ಅದರಲ್ಲೇನು, ಒಬ್ಬಳೇ ಹೋಗ್ತೀನಪ್ಪ.
ಅಲ್ಲ, ರಾಕೇಶನ್ ಏನಾರು ಬರೋಕ್ಕೆ ಹೇಳ್ತೀಯೇನೋ ನೋಡಿದೆ, ಹಂಗೇನಾರು ಇದ್ರೆ ಬೇಡ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಮತ್ತೆ ಸಣ್ಣ ಪುಟ್ಟದಕ್ಕೆಲ್ಲ ಹಂಗೆ ಕರಿಯೋದು ಸಮ ಆಗಲ್ಲ, ನಾಡ್ದು ಹೆಂಗಿದ್ರು ಬರ್ಬೇಕಲ್ಲ, ಮತ್ತೆ ಇವತ್ತೊಂದು ಎಂತಕ್ಕೆ ಅಂತ.
ಇಲ್ಲ, ಅವ್ರನ್ನ ಬರಕ್ಕೆ ಹೇಳಲ್ಲ ನಾನು, ಅವ್ರನ್ನ ಬರಕ್ಕೆ ಹೇಳಲ್ಲಪ್ಪ.
ಮತ್ತೆ ಈಗ ಸಾಮಾನೆಲ್ಲ ಭಾಳ ಜಾಸ್ತಿ ಆದ್ರೆ ಒಬ್ಳು ಹೆಂಗೆ ಹಿಡ್ಕೊಬತ್ತೀಯ?
ಅಷ್ಟೆಲ್ಲ ಏನಿಲ್ಲಪ್ಪ. ಅಕಸ್ಮಾತ್ ಭಾಳ ಇದ್ರೆ ನಾನು ಆಟೋ ಮಾಡಿಸ್ಕೊ ಬರ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ. ರಾಕೇಶ್ಗೆ ಏನು ಹೇಳಲ್ಲ ನಾನು.
ಏನೋ ಮರತಿ, ಹಿಂದೆ ತಲೆ ಹರಟೆ ಆಗ್ಬೇಕು ಅಂತೀಯ. ಹೋಗು, ಈಗ ದುಡ್ಡು ಎಷ್ಟು ಕೊಡ್ಲಿ ಹಂಗಾರೆ? ಇದಕ್ಕೆಲ್ಲ ಫೋನಿಗೆಲ್ಲ ಹಾಕಕ್ಕೆ ನಂಗೆ ಬರೋಲ್ಲ ಮರತಿ. ತಂದು ಇಟ್ಟೀನಿ, ಕೊಡೋದೊಂದೇ ಅಂತ ಅಲ್ಲಿ ಬೀರಲ್ಲ ಅದೇ, ಎಷ್ಟು ಬೇಕೋ ಅಷ್ಟು ತೊಗೊಂಡೋಗು. ಮತ್ತು ನಿನ್ನ ದುಡ್ಡು ಖರ್ಚು ಮಾಡಬೇಡ ಹೇಳಿನಿ. ಈಗ ನಮ್ಮನೆ ದುಡ್ಡಲ್ಲೇ ತಗೊಬಂದ್ಬಿಡು.
ಹ್ಞೂ ಅಪ್ಪಾಜಿ, ನಿಮ್ಮ ದುಡ್ಡೇ ತೊಗೊಂಡು ಹೋಗ್ತೀನಿ, ಅದರಲ್ಲೇ ತರ್ತೀನಿ ಆತಾ. ಅಕ್ಕಗೆ ಹೇಳ್ತೀನಿ, ನಾನೇನು 1 ರೂಪಾಯಿ ನಾ ಖರ್ಚು ಮಾಡಲ ಮಾರತಿ, ಪೂರ್ತಿ ಅಪ್ಪಾಜಿ ಕೊಟ್ಟಿದ್ದು ಅಂತಾನೆ ಹೇಳ್ತೀನಿ. ಸಮಾಧಾನನಾ?
ಅಲ್ಲ ಹಂಗಲ್ಲೇ, ಈಗ ಈ ರಾಕೇಶ ಒಂಥರ ಏನೋ ಗೊತ್ತಾಗಲ್ಲ ಪಾಪ ಅಂತ ಹೇಳಿ ಎಲ್ಲದಕ್ಕೂ ನಾವೊಂಥರ ಅವ್ರ ಹತ್ರನೇ ಇಸ್ಕೋಬಾರ್ದು, ಸಸಾರ ಅದು. ಇವತ್ತು ಗೊತ್ತಾಗದೇ ಇದ್ರು ನಾಳೆ ಗೊತ್ತಾಗ್ತದೆ. ಏನೂ ಇಲ್ಲ ಅನಿವಾರ್ಯ ಅಂದ್ರೆ ಹ್ಞೂ ಹೌದು ಕೇಳೋಣ ಅಂತ. ದೇವ್ರು ನಡ್ಸ್ಕೊಟ್ಟು ನಮ್ಗೇನು ಕೊರತೆ ಏನಿಲ್ಲ, ಈಗ ಎಷ್ಟು ದುಡ್ಡು ಬೇಕಾದ್ರೂ ಖರ್ಚು ಮಾಡ್ಬೋದು. ಹಾಗಾಗಿ ನೀ ಅವ್ರ ಹತ್ರ ಎಲ್ಲ ಕೇಳಕ್ಕೊಂದು ಹೋಗ್ಬೇಡ, ಅದಕ್ಕೆ ಹೇಳಿದೆ ಅಷ್ಟೇ. ಈಗ ಹಂಗಾರೆ ನೀನೇ ಹೋಗೋದಂತಾನೆ ನಿಗದಿ ಮಾಡ್ಕಿಬಿಟ್ಟ?
ಅಲ್ಲ, ಬಾಲೆ ಬೆಳ್ಳಿ ಸಾಮಾನು ತರ್ಬೇಕಲ್ಲ, ಅದಕ್ಕೂ ಸೇರಿಸೇ ದುಡ್ಡು ತಗೊಂಡೋಗೋ. ಹ್ಞೂ ತೊಗೊಂಡು ಹೋಗ್ತೀನಿ. ಏನೇನು ತರಬೇಕು ಹೇಳಮ್ಮ, ಅದೊಂದು ಹೇಳಿಬಿಡು ನನಗೆ. ಎಂತ ಅಂದರೆ ಒಂದು ನವಳ ಒಂದು ತಬ, ಕಾಲಿಗ ಕೈಗ ಒಂದೊಂದು ಜೊತೆ ಕಡ್ಗ ತಂದಿದ್ರೆ ಆತಿತ್ತು. ಅದು ತಂದ್ರೆ ದಂಡಾಗಿ ಹೋಗ್ತದೆ ಏನೋ ಮರತಿ, ಯಾರು ಬಂದವ್ರು ಹಿಂಗೆ ಕೊಡ್ತಾರೆ, ಅವನ್ನೇ ಹಾಕಕ್ಕಾಗ್ತದೆ. ಸುಮ್ಮನೆ ಅಂತಕ್ಕೆ ಅಂತ ನೋಡಿದೆ, ಕಾಲಿಗೆ ಒಂದು ಜೊತೆ ಕಡ್ಗ ತಬ ಬೇಕಾರೆ ಗಂಡು ಹುಡುಗನಲ್ಲ, ತಬ ನವಳ ಒಂದು. ಮತ್ತು ಎಲ್ಲ ಹೊತ್ತಿದ್ರಲ್ಲಿ ಹೋದಾಗ ಹೇಳ್ತಿದ್ರು, ಬೆಳ್ಳಿ ಚಮಚ ಬೆಳ್ಳಿ ಅವೇ ಇಟ್ಟು ದೊಡ್ಡ ಅಂತ ಪಾತ್ರೆ ಬರ್ತಾವಂತಲ್ಲ, ಅದರಲ್ಲೇ ಎಲ್ಲ ತಿನ್ನಿಸ್ತಾರಂತಪ್ಪ. ಅಲ್ಲ ಈಗ ಸದ್ಯಕ್ಕೇನು ತಿನ್ಸಲ್ಲ ಅವನಿಗೆ, ಬೇಡ ಅದು ಬೇಡ, ಒಂದು ಬೆಳ್ಳಿ ಒಳಲೆ ತಗೊಬರೆ. ಅವತ್ತೇ ಹೇಳ್ಬೇಕಂತ ಜ್ಞಾನ ಮಾಡ್ಕೊಂಡಿನಿ, ಮರ್ತೇ ಹೋಗಿತ್ತು ನೋಡು. ಒಳಲೆ ಒಂದು ಒಂದು ಒಳಲೆ ಒಂದು ನವಳ, ಆದರೆ ಒಂದು ಜೊತೆ ಬೆಳ್ಳಿ ಕಡ್ಗ ಕಾಲಿಗೆ ಹಾಕವು ತಗೋಬಾ, ಸಾಕು, ಇಷ್ಟು ಸಾಕು.